ನೋಡ, ಅವು ಅನು ಕಾಲೇಜ್ಗೆ ಹೋಗಿಲ್ಲ.
ಸಿಹಿಯಲ್ಲಿ.
ಅವ್ರು ಇನ್ನೂ ಅಲ್ಲಿ ಕಾರ್ ನಿಲ್ಸಕ್ ಹೋಗೋರು. ಮಾಮ ನೀನು ಅವ್ರು ಬರ್ತಾರೆ. ಓ ಇಲ್ಲಮ್ಮ, ಬಿಡಲ್ಲ. ನೋಡಿ, ನೀರು ಏನು ಓಡ್ತಾ ಬಂತು.
ಈ ಕಡೆ
ಹ್ಮ್.
ಅಲ್ಲೇ ಇದಾರ ನೋಡಿ ಒಂದ್ ನಿಮಿಷ, ಮತ್ ನೀವೆಲ್ಲ ಹೋಗ್ಬೇಡಿ. ಆಯ್ತು, ಬಂದಿರ್ತಾರೆ.
ಬಟ್ಟೆ ಒಗ್ಯಾಕೆಲ್ಲ ಚೆನ್ನಾಗಿರ್ತಾವ ನೀರು.
ಹ್ಞೂ
ಪಾತ್ರೆ ಬೆಳಗಕ್ಕೆ ಬಟ್ಟೆ.
ಅಯ್ಯೋ, ಇಲ್ಲಿವರೆಗೂ ಮೇಲ್ವರೆಗೂ ಬಂದು ಮುಳುಗೋಗುತ್ತೆ ಇಲ್ಲಿವರೆಗೂ.
ಹ್ಮ್.
ಇವಾಗ ಕಡಿಮೆ ಆಗುತ್ತೆ.
ಮುಳುಗೋದಾಗ ತೋರಿಸ್ತಾರೆ.
ಹ್ಞೂ, ಇವಾಗ ಕಡಿಮೆ ಆಗೈತೆ.
ಹ್ಮ್.
ನಾವೊಂದ್ಸಲ ಅಲ್ಲಿವರೆಗೂ ಹೋಗಿದ್ದು, ನೀರಿರಲಿಲ್ಲ ಅವಾಗ.
ಇವಾಗ ಹೋದಾಗ ಇನ್ನೂ
ಅಲ್ಲಿ ಚೆನ್ನಾಗಿ ಹರಿತಾ ಐತೆ.
ಆಗಲ್ಲ. ಯಾವ
ನಾವು ಅವಾಗ ಬಂದಾಗ ಇಲ್ಲಿವರೆಗೂ ಬಂದಿತ್ತು.
ನಾವು ಹೋದಾಗ ಇಷ್ಟೇ ಇಷ್ಟೇ ನಾವು ಬಂದಾಗ ಬರ್ತಾ ಇದ್ದಿದ್ದು.
ಹೋದ ಸಲ ಬಂದಾಗ ಹೋದ ಸಲ ಬಂದಾಗ ಈ ಕಲ್ಲೆಲ್ಲ ಮುಚ್ಕೊಂಬಿಟ್ಟಿದ್ದು, ಏನು ಕಾಣಿಸ್ತಿರ್ಲಿಲ್ಲ. ಗೊತ್ತಿಲ್ಲ.
ಅಷ್ಟೊಂದಿದ್ರೆ ಬಟ್ಟೆ ಒಗ್ಯಕ್ಕೆ ಚಂದ. ಹ್ಞೂ.
ಬಗೆ ನಿನ್ನ ಫ್ರೆಂಡು.
ಹೋಗೋಣ.
ನಡಿ ನಡಿ, ಬರ್ತಾರೆ. ನಾವು ಪಟ್ ನಾವು ಹೋಗ್ಬಿಟ್ಟು ಬರ್ಬಿಡೋಣ. ಬರ ರೋಹಿ.
ಹೋಗಿ ಈಜಾಡ್ಕೊಂಬಾ, ಹೋಗಿ ಈಜಾಡ್ಕೊಂಬ ಅನೋ.
ಸೆಕೆ ಐತೈತಿ ಇವಾಗ, ಹಂಗೆ ಅನ್ಸ್ತೈತೆ ಹೋಗ್ಬೇಕು ಅಂತ.
ಅಲ್ಲಿ ಅಲ್ಲಿ ಬೇಡ, ಅಲ್ಲಿ ನೋಡಲ್ಲಿ
ಮೀನು ಫಿಶ್ ಹಿಡ್ಕೊಂಡೈತೆ ನೋಡು,
ದೊಡಮ್ಮ ಅಲ್ಲಿ ಅಲ್ಲಿ ಸೀ ನೋಡ್, ಸೀ ನೋಡ್ತಾವಳೆ, ಸೀ ನೋಡ್ತಾವಳೆ. ನುಂಗ್ಕೊಂಡ್ಬಿಡ್ತು.
ತಿನ್ಕೊಂಬಿಡ್ತಾ
ನುಂಗ್ಕೊಂಡ್ಬಿಡ್ತು. ಜೀರ್ಣ ಮಾಡುತ್ತೆ ಅದು. ಅವು ಕಲ್ಲಿರ್ತಾವ.
ಅಲ್ಲ, ನೀರ್ ಅಷ್ಟು ಹರಿತೈತೆ, ಅದು ಹರಿತ ಹೋಗ್ತಾನೆ ಇಲ್ಲ ನೋಡು, ಅಲ್ಲೇ ನಿಂತೈತೆ. ಅರೆ ಮೀನ್ ಚೆನ್ನಾಗಿ ತಿಂತೈತೆ.
ನೋಡೋಣ. ಮತ್ತೆ ನುಗ್ತು ನೋಡು ಕೆಳಗಡೆಗೆ.
ಅವಾಗಿಂದ ಅದು ಹೋಯ್ತಾನೆ ಐತೆ.
ಅದು ಇಲ್ಲಿ ಅಲ್ಲಿಂದ ಬಂದ್ರೆ ಇಲ್ಲಿಗೆ ಬರುತ್ತೆ ನೋಡೋದು.
ನಾವು ಬರಕ್ ಮುಂಚೆ ಎಷ್ಟು ತಿಂದಿತ್ತು ನಾವು? ಒಂದ ಎರಡು.
ಇರು, ಹುಡ್ಕಕ್ ಹೋಗೈತಿ ಮತ್ತೆ.
ನೋಡ, ಅಲ್ಲೊಂದು ಬಂತು, ಇಲ್ಲ ಬಂತು
ಅಲ್ಲಿಂದ ಇಲ್ಲಿಗೆ ಬಂತೇನೋ,
ಅದ್ ಹೆಂಗ್ ಹೋಗ್ತಾ ಐತ್ ನೋಡು, ಅದ್ ಹೆಂಗ್ ಇಲ್ಲ
ಅಲ್ಲಿಂದ ಇಲ್ಲಿಗೆ ಬಂದೈತೆ ನೋಡೋದು.
ನೋಡೋದು, ನೀರ್ ಜೊತೆ ಐತೆ. ಅಲ್ಲೊಂದು ಬರೈತೆ ನೋಡಲ್ಲಿ.
ಅವಾಗಿಂದ ಅಲ್ಲೇ ಐತೆ. ಇವಾಗ ನೋಡು ಒಳಗೋಯ್ತು.
ಮತ್ತೆ ಇವಾಗ ವಾಪಸ್ ಇಲ್ಲಿಗೆ ಬರುತ್ತೆ ನೋಡು.
ಸಮುದ್ರ ಐತ ನೋಡೋಣ, ಕೆರೆ, ಹೊಳೆ, ಸಮುದ್ರ ನೋಡು.
ಇಲ್ಲೇ ಐತಲ್ಲೋ ಗೋವಾ. ಹಾ, ಇವನು ಹಂಗಿಂದ ಹಂಗೆ ಗೋವಾಗ್ ಹೋಗೋದು ಅವ್ನು. ಅದಕ್ಕೆ ನಾನೇನಂದೇಳು, ಮುಂಚೆನೆ ಹೇಳಿದ್ರೆ ಗೋವಾಗ್ ಹಾಕೊಂಡಂಗ ಅಂತ ಬಟ್ಟೆ.
ನೋಡೋದು ಅಲ್ಲೋಯ್ತು ಆಗ್ಲೇ, ಅಲ್ಲಿ ನೋಡೋಣ, ಅದು ಅಲ್ಲೋಯ್ತು, ಇಲ್ಲಿಂದ ಅಲ್ಲೋಯ್ತು.
ಅಲ್ಲಿ ಎರಡು ಕೂತೈತ್ ನೋಡು ಕಲ್ ಬಂಡೆ ಮೇಲೆ.
ಅಲ್ಲಿ ನೀರ್ ನೋಡು ಹೆಂಗ್ ಹಿಂಗ್ ಕೆಳಗ್ ಹೋಗ್ ಮೇಲ್ ಹೋಯ್ತೈತೆ, ಎಷ್ಟು ಫೋರ್ಸ್ ಅಲ್ಲಿ ನೋಡು.
ಬಂಡೆ ಮೇಲೆ ನೋಡ್ರಿ, ಎರಡೆರಡು ಕೂತೈತೆ.
ಅದೊಳ್ಳೆ ಸ್ಟ್ಯಾಚು ತರ ಕೂತೈತೆ ಅವಾಗಿಂದ.
ಹೊರಡೋಣ.
ಇನ್ನೇನು ಏಟೈತಿ ಸುಮ್ಮನಿರೋ ಸೆಕೆಗೂ ಅದಕ್ಕೂ.
ಮೂರು ಗಂಟೆ.
ಅಯ್ಯೋ, ಅದು ನೋಡಿ ಹೆಂಗ್ ತೇಲ್ಕೊಂಡು ಹೋಯ್ತೈತೆ ಅಲ್ಲಿ.
ನಾವು ರೂಮಿಂದ ಹೊರಟಾಗ ಒಂದು ಗಂಟೆ.
ಎಲ್ಲಿ ತಳ್ಕೊಂಡೈತೈತೆ.
ಅಲ್ಲಿ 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 ಮರದ ಹತ್ರ ನೋಡಲ್ಲಿ, ಆ ಮರದ ಹತ್ರ ನೋಡೋಣ.
ಪಾಪ, ರೂಮಿಂದ ಹೊರಟಾಗ ಒಂದು ಗಂಟೆ, ಇವಾಗ ಮೂರು ಹತ್ತು, ಮೂರು ಮೂರುವರೆ.
ಐದು ಗಂಟೆ ಸಲ ಹೋದ್ರೆ ಆರು ಗಂಟೆ ಗಂಟೆ ಅಲ್ಲಿ ನೀರಲ್ಲಿ ಆಟ ಆಡೋದು.
ಏ ಅಲ್ಲಿ ಹೋಗ್ಬಿಟ್ಟು ಬರೋಣ. ನೀವು ಕಾರ್ ಕಾರ್ ಆಗಲ್ಲ ಬಾವಾ, ಕಾರ್ ಆಗಲ್ಲ, ಆಟೋಗೆ ಹತ್ಬಿಡಿ.
ಎಲ್ಲಂಟಿ? ಎಲ್ಲಿ
ಇದು ರಾಯಿರೋದು ಬಾಯಿ ಪಾದುಕೆ ಇದೆಯಲ್ಲ ಅಲ್ಲಿ ದೇವಸ್ಥಾನದ ಹತ್ರ,
ಹ್ಮ್.
ವಿಡಿಯೋ ಅಂತೆ ಮಾಡ್ಕೊಡು.
ರಾಯಿರೋದು ಪಾದುಕೆ ಇದೆಯಲ್ಲ ಅಲ್ಲಿಗೆ ಹೋಗಿ ಅಲ್ಲಿ ಪಾದುಕೆ ನೋಡಿಕೊಂಡು ಇದು ಮೃತಕ್ಕೆ ತೊಗೊಂಬರೋಣ.
ಇಲ್ಲಿ ಕೂತಿದ್ಯಲ್ಲ. ಓಯ್ ರೋಹಿತ್, ಹುಷಾರ್ ನಿಧಾನಕ್ಕೆ.
ಅದು ಮನೇಲಿದ್ರೆ ಒಳ್ಳೇದು.
ಎಲ್ಲಿ ಅದು?
ಅಲ್ಲೇ ದೇವಸ್ಥಾನದಿಂದ ಆ ಕಡೆ ಒಳಗಡೆ.
ದೇವಸ್ಥಾನದ ಪಕ್ಕದಲ್ಲಿ ಮಂತ್ರಾಲಯ.
ಯಾವ ದೇವಸ್ಥಾನ?
ಅಲ್ಲಿ ತೆಪ್ಪ ಐತೆ, ಇಸ್ಕೊಡ್ತೀನಿ ಹೋಗ್ ಪಾಪ, ಫೋಟೋ ಚೆನ್ನಾಗಿ ಬರ್ತದಂತೆ.
ಇಲ್ಲಿ ಬಿದ್ದಿದ್ದು ಅಲ್ಲಿ ನೋಡ್ರಿ, ನೀರಲ್ಲಿ ತೇಲ್ಕೊಂಡು ಹೋಗ್ತಾ ಇತ್ತು. ಅಲ್ಲಿ ರೆಕ್ಕೆ ಬಿಚ್ಕೊಂಡು ಕೂತೈತೆ ನೋಡಿ. ಸೈಡ್ ಬಾಮ.
ಓಯ್
ಓ ಇರಿ ಅಲ್ಲಿ.
ಓಯ್ ಓಯ್ ನೀರ
ಚಿನ್ನಮ್ಮ ಇಲ್ಲೋಡು,
ಬಿಡ್ಲಾ?
ಚಿನ್ನಮ್ಮ ಇಲ್ಲೋಡು. ಮುದು
ಹ್ಮ್
ಮುದ್ದು
ಹ್ಮ್
ಚಿನ್ನಮ್ಮ ಇಲ್ಲ ಇಲ್ಲ ಸಿಹಿ ಮುದ್ದು ಇಲ್ಲೋಡು.
ಬರು ಬರು.
ಮುದ್ದು ಮಗಳೇ, ಮಮ್ಮು ಬೇಕಾ? ಮಮ್ಮು ಬೇಕಾ? ಇಲ್ಲಿ ಸಿಹಿ.
ನಾನು ಹೊಟ್ಟೆ ಯಾಕೆ ಕೂರಿಸ್ತೀನಿ ಅಂತ ಬೈಕೊಂತವಳು ಅವಳು.
ನಂಗೆ ಮುದ್ದು ಮಮ್ಮು ಕೊಟ್ಟಿಲ್ಲ ಅಂತ ಬೈಕೊಂತ ಅವಳು ಅವಳು.
ಹಾಂ, ಕರ್ಕೊಂಬಂದು ಊಟ ಹಾಕ್ತಾ ಇದ್ದೀರಾ ನೀವುಗಳು. ನೋಡಿದೆ ನಿನ್ನೆನೆ, ಅದಕ್ಕೆ ತಲೆ ಮೇಲೆ ಎರಡು ಬಿಟ್ಟಿದ್ದು ಬಂದಿದ್ದ ನಾನು ನಿನ್ನೆ.
ಕ್ಲಿಪ್ ಇದೋಗ್ತೈತೆ ಬಂಗಾರಿ.
ಅಲ್ಲಿ ರೂಮ್ ಚೆಕ್ಔಟ್ ಮಾಡ್ಕೊಂಡ್ ಬಂದ್ವಾ ಆಂಟಿ ಈ ರೂಮ್ ಹತ್ರ.
ಹ್ಞೂ ಚಿನ್ನಮ್ಮ ಇಲ್ಲಿ ಒಳಗ
ಅವಳಿಗೆ ಅರ್ಜೆಂಟ್ ಆಗಿ ಹೋಗೈತೆ ಬೆಳಗ್ಗೆ. ಹಾಂ ಇವನ್ ಕಾ ಹಾಂ ಹ್ಞೂ ಇವತ್ತು ಬೆಳಗ್ಗೆ
ಬೆಳಗ್ಗೆ
ಏ ಹಂಗೋದೈತೆ ನೋಡಲ್ಲಿ.
ಇವನು ಕಾರಲ್ಲೇ ಕೂರ್ಸ್ಕೊಂಬಿಟ್ಟವನೆ.
ಎದಳ ರೋಹಿ ನೀನು, ರೋಹಿ ನೀನು ಎದಳು. ಕಾಲ್ ಮಾಡಿ ಬೇಗ ಅಂತ.
ಯಾರು ಕ್ಯಾಚ್ ಹಿಡಿತೀರೋ ಗೊತ್ತಿಲ್ಲ, ಬಿಡ್ತಾ ಇನ್ನು ನಾನಂತೂ.
ನಾ ಅವಾಗ್ಲೇನೆ ಆಯ್ತು, ಇಲ್ಲಿ ಬಿಚ್ಚಾಲಕ್ಕೆ ಬಂದಿದೀವಿ.
ಎರಡು ಸಲ ದರ್ಶನ ಆಯ್ತು ಅಲ್ಲಿ.
ವಿಡಿಯೋ ಕಾಲ್ ಮಾಡಿ.
ಅಯ್ಯೋ ಯಾಕೋ ನಂಗಾಡ್ತಿದ್ಯಾ? ಅಯ್ಯೋ ಜಿಮ್ನಾಸ್ಟಿಕ್.
ಅವ್ರಿಗೆ ಪುಕ ಪುಕ ಅಂತ ಐತೆ.
ಯಾರು ಬರ್ಬೇಕಾಗಿದ್ದ ಜಾಗದಲ್ಲಿ ರೋಹಿ ಬಂದ್ಬಿಡ ಅಷ್ಟೇ.
ಇಲ್ಲ, ನಾನ್ ಬಂದೆ.
ಅವನ್ ಟ್ರೈನಲ್ಲೇ ಬರ್ತಾ ಇದ್ದ, ಅವಳನ್ನ ಯಾರನ್ನ ಮೇಂಟೈನ್ ಮಾಡೋಕೆ ಅವಳೆ.
ಅದು ನೋಡಿ ಏನು ಚೆನ್ನಾಗಿ ಹೊಂಡ್ಸ್ಕೊಂತ ಇದ್ದಾರೆ ಕೈ.
ಸಿಹಿ ಸಿಹಿ
ಏಯ್ ಏಯ್
ಅಂತೂ ಇಂತೂ ಬಿಚ್ಚಾಲೆ ಬಂದು ರಾಯರ ದರ್ಶನ ಆಗೋಯ್ತು. ಸಿಹಿ ನೋಡ್ತಾ ಇರೋದು ನೋಡೋದು ಎಷ್ಟು ಚೆನ್ನಾಗಿ ನೋಡ್ತೈತೆ. ಏನೈತವ ಅಲ್ಲಿ? ಅದು ರೆಕ್ಕೆ ಬಿಟ್ಕೊಂಡು ಕೂತೈತೆ.
ಹಲೋ ಅತ್ತೆ, ನೆಟ್ ಆನ್ ಮಾಡಿ. ನನ್ ವಿಡಿಯೋ ಕಾಲ್ ಬರ್ತಾ ಇಲ್ಲ, ನೀವೇ ಮಾಡಿ.
ನಾನು ಮಾಡ್ದೆ ಬರ್ಲಿಲ್ಲ, ನೀವೇ ಮಾಡಿ ಆಯ್ತು. ಎಲ್ಲ ಇಲ್ಲೇ ಅವ್ರ ಅವ್ರ ಆಟೋದಲ್ಲಿ, ನಾವು ಕಾರಲ್ಲಿ. ಬೆಳಗ್ಗೆನಾ ಮಾವನ ಎದ್ದಾಗ ಏಳು ಗಂಟೆ. ಹ್ಞೂ ಮತ್ತೆ ಊಟ ಎಲ್ಲ ಮಾಡ್ಕೊಂಡು ಅಲ್ಲೇ ದೇವಸ್ಥಾನದಲ್ಲೇ ಮಾಡ್ಕೊಬಂದು ನಾವು ಡೈರೆಕ್ಟ್.
ಅನೋ ಬಾರೇನು.
ಮಾವು ಇಲ್ಲೇ ಟೈಮ್ ಮಾಡಿದ್ರೆ ಹೆಂಗ್ ಮಾಡಿ ಎಳಿಮಾ.
ಕೊಡೋ ಫೋನು, ಫೋನ್ ಕೊಡು ಬಾ.
ಎಂತಕ್ಕೆ?
ಬಾ.
ಸಿಹಿ ಸಿಹಿ ಚಿನ್ನಮ್ಮ ಮುದು.
ಮೇಲ್ ಅಂತ.
ಸ್ಮೈಲ್ ಕೊಡ್ಬೇಕಾ? ಯಾರು ಹೇಳಿದ್ದು? ಇವನಾ? ಏ ಸ್ಮೈಲ್ ಅಂತ ಕೊಡು ಸಿಹಿ. ಅಣ್ಣ ಕೇಳ್ತವನಿ, ಸ್ಮೈಲ್ ಅಂತ ಕೊಟ್ಬಿಡು ಅಣ್ಣಂಗೆ. ಸಿಹಿ, ಅಣ್ಣಂಗೊಂದು ಸ್ಮೈಲ್ ಅಂತ ಕೊಡಮ್ಮ. ಇಲ್ಲಿ ನೋಡಿ ಸಿಹಿ, ಇಲ್ಲಿ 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 ನೋಡು, ಕರಿತಾನ ಅಣ್ಣ ನಿಂಗೆ.
ಓ ಕುಡಿಸಲ್ಲ.
ಕಚ್ಚಲ್ಲ ಕಚ್ಚಲ್ಲ, ಸುಮ್ಮನೆ.
ಹೌದೇ?
ಸಿಹಿ ಬಾಯ್, ನಾನು ಹೋಗ್ತೀನಿ. ಮುದ್ದು ಬಾಯ್ ಕಣೆ, ಬಾಯ್ ಕಣೆ, ಬಾಯ್. ಸಿಹಿ ಇರುವೆ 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 ಇರುವೆ, ಬಾ ಹೋಗೋಣ ಬಾ.
ಮಾಡಲ್ವಾ?
ಅದಕ್ಕೆ ಸೆಕೆ ಆಗಿದೆ ನಮಗೆ ಸೆಕೆ.
ಹೋಗೋ, ಬಂತು, ಕೊಟ್ಬಿಡ್ ಬಾ.
ಕೊಟ್ಬಿಟ್ ಬಾ ಹೋಗಪ್ಪ ಅಲ್ಲಿ.
ಮಾ, ಹಂಗೆ ಹೋಗೋದ ಬಾ.
ಕೊಟ್ಬಿಟ್ ಬಾ. ಹಿಂಗೆ ಎಲ್ಲಿ ಇರಿಸ್ಕೊಂಡು ಹೋಗೋಣ ಅಕ್ಷತೆ, ಓಡೋಗು ನೋಡು ಬೇಗ.
ನೀವು ಜಂಪ್ ಮಾಡ್ಕೊಳ್ಳಲ್ಲ ಬಾ. ನೂರ ಒಂದು ರೂಪಾಯಾ? ಕೊಡು ಒಂದು ರೂಪಾಯಿ.
ತಗೋ, ನೂರ ಒಂದು ರೂಪಾಯಿ ಕೊಡು.
ಒಂದು ರೂಪಾಯಿ.